ದಾಸನಪುರ ಹೋಬಳಿಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ನಾನು ಇವತ್ತು ನಮ್ಮ ನೆಚ್ಚಿನ ಶಾಸಕರು ಎಸ್.ಆರ್. ವಿಶ್ವನಾಥ್ ಅವರು ನಮಗೆ ದಾಸನಪುರ ಹೋಬಳಿ ಅಧ್ಯಕ್ಷರನ್ನ ಜವಾಬ್ದಾರಿ ವಹಿಸಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆಯೇ ನಮ್ಮ ಹಿರಿಯರು, ಎಲ್ಲ ನಾಯಕರುಗಳು ಸೇರಿ ಒಮ್ಮತವಾಗಿ ನನ್ನ ಹೋಬಳಿ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಹೊರಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ಯಾವ ರೀತಿ ಸಂಘಟನೆ ಮಾಡ್ತೀರಿ?
ನಮ್ಮ ದಾಸನಪುರ ಹೋಬಳಿ ಬಿಜೆಪಿನ ಇವಾಗಿರೋಕ್ಕಿಂತ ಉತ್ತಮ ಉನ್ನತ ಮಟ್ಟಕ್ಕೆ ನಾವು ಸಂಘಟನೆ ಮಾಡಿ, ಎಲ್ಲ ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥವ್ರನ್ನೆಲ್ಲ ನಮ್ಮ ಪಕ್ಷಕ್ಕೆ ಕರ್ಕೊಂಡು, ನಮ್ಮ ಸಿದ್ಧಾಂತಗಳನ್ನು ಮೆಚ್ಚಿ ಬರೋರ್ನಂತೆಲ್ಲ ನಮ್ಮ ಪಕ್ಷಕ್ಕೆ ಸಂಘಟನೆ ಮಾಡ್ತೀನಿ. ಸಂಘಟನೆನ ಉತ್ತುಂಗಕ್ಕೆ ಏರಿಸೋ ಪ್ರಯತ್ನ ಪಡ್ತೀನಿ.
ಕೆಲವೊಂದು ಕಡೆ ಅಧ್ಯಕ್ಷರಾಗುವಂಥವ್ರು ಗ್ರಾಮಾಂತರ ಮಂಡಲಕ್ಕೆ ಇವತ್ತು ಇದಕ್ಕಾಗಿದ್ರ ಸಂತೋಷ ಆಗ್ತಿದೆ ಅಂತ.
ಇದೆ ಸರ್. ಈಗ ಪಕ್ಷ ಯಾವ ಜವಾಬ್ದಾರಿ ಕೊಡ್ತದೋ ಅದು ನಿಭಾಯಿಸ್ಬೇಕು ಸರ್. ಪಕ್ಷ ತಾಯಿ ಇದ್ದಂಗೆ ಸರ್. ಮತ್ತು ನಮ್ಮ ಶಾಸಕರು ಏನು ಹೇಳ್ತಾರೆ, ನಮ್ಮ ಪಕ್ಷ ಏನು ಹೇಳುತ್ತೆ, ಆ ಕೆಲಸ ಮಾಡೋದು ನಮ್ಮ ಧರ್ಮ ಸರ್.
ಈಗ
ಕಾರ್ಯಕರ್ತನಾಗಿ ಏನು ಬೇಕಾದ್ರೂ ಸ್ಥಳೀಯ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಏನು ಕೆಲಸ ಹೇಳಿದ್ರು ಮಾಡ್ಬೇಕು ಸರ್ ನಾವು. ಒಂಥರ ಶಿಸ್ತಿನ ಸಿಪಾಯಿ ಇದ್ದಂಗೆ.
ಸರ್, ಈಗ NDA partner, ಈ ಸತಿ JDS partner, ನೀವು ಅಧ್ಯಕ್ಷರಾಗಿದ್ದೀರಾ. ಯಾವ ರೀತಿ ಎರಡು ಪಕ್ಷದ ನಾಯಕರನ್ನ, ಮುಖಂಡರುಗಳನ್ನ, ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಳ್ತೀರಾ ಅಂತ?
ಸರ್, ಇದು ಎಲೆಕ್ಷನ್ ಬಂದಾಗ ಮಾತ್ರ. ಈಗೇನಾದರೂ ಪಕ್ಷದ ವಿಚಾರ, ಪಕ್ಷ ಸಂಘಟನೆ ಅಷ್ಟೇ ನಮ್ಮ ಕೆಲಸ. ಈ ಹೊಂದಾಣಿಕೆ ಇದೆಲ್ಲ ಬಂದು ಮೇಲೆ ನಮ್ಮ ನಾಯಕರುಗಳು ನೋಡ್ಕೊಳ್ತಾರೆ. ಅವ್ರು ಏನು ಸಂದೇಶ ಕೊಡ್ತಾರೆ, ಆ ಸಂದೇಶದ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ.
ತಮ್ಮ ಹೆಸರು ಸರ್?
ನರಸೇಗೌಡರು ಸರ್, ದಾಸನಪುರ ಹೋಬಳಿ ಅಧ್ಯಕ್ಷ.